ನಗರಸಭೆ ಅದಕ್ಕೆ ಬದ್ಧರಿದ್ದೇವೆ. ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಡೈರೆಕ್ಷನ್ಸ್ ಬರ್ತದೆ, ಯಾವ ರೀತಿ ಅಳವಡಿಸಬೇಕಂತ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಅಲ್ಲಿ ಮಾತ್ರ ಅಲ್ಲ, ಮಣಿಪಾಲದ ಎರಡು ಭಾಗದಲ್ಲಿ ಕೂಡ ನಮ್ಮ ಎಸ್ ಡಿ ಸಿ ಕಚೇರಿ ಹೋಗುವ ಸಂದರ್ಭದಲ್ಲಿ ಕೂಡ ಟ್ರಾಫಿಕ್ ಪೋಲನ್ನು ಅಳವಡಿಸಿದ್ದಾರೆ. ಆದರೆ ಲೆಫ್ಟ್ ಮತ್ತು ರೈಟ್ ಹೋಗುವಂಥ ಯಾವುದೇ ಆಕ್ಸೆಸನ್ನು ಅದರಲ್ಲಿ ಇಡಲಿಲ್ಲ. ಮತ್ತು ಇನ್ನೊಂದು ಅಂತ ಹೇಳಿದರೆ, ನಾವು ನಗರಸಭೆಯವರೇ ಒಂದು ನಿಯಮವನ್ನು ಬೈಲಾಸನ್ನು ಮಾಡಿದ ಸಂದರ್ಭದಲ್ಲಿ ನಾವೇ ಅದರಲ್ಲಿ ಆ ಪೋಲ್ಸನ್ನು ಅಳವಡಿಸುವಾಗ ಅವರಿಗೆ ಡೈರೆಕ್ಷನ್ಸ್ ಕೊಡಬೇಕು. ಯಾಕೆಂದರೆ ಯಾವತ್ತೂ ಕೂಡ ಸಿಗ್ನಲ್ ಪೋಲ್ಸ್ಗಳು ಡಿವೈಡರ್ನ ಮಿಡ್ಲಲ್ಲಿ ಇದ್ದುಕೊಂಡು ನಾಲ್ಕು ಬದಿಗೆ ಕೂಡ ಅದರಲ್ಲಿ ಡೈರೆಕ್ಷನ್ಸ್ ಕೊಡುವಂಥದ್ದು ಇರಬೇಕು. ಇದೇನಾಗಿದೆ ಅಂದರೆ, ಫುಟ್ಪಾತ್ ಮೇಲೆ ಇರುವ ಬಗ್ಗೆ ಕೂಡ ಮಣಿಪಾಲ ಮತ್ತು ನಮ್ಮ ಕಲ್ಸಂಕ ಭಾಗದಲ್ಲಿ ಕೆಲವು, ಮತ್ತು ಇಲ್ಲಿ ನಮ್ಮ ತ್ರಿವೇಣಿ ಹೋಟೆಲ್ ಪಕ್ಕದಲ್ಲಿ, ಡಯಾನಾ ಹೋಟೆಲ್, ಹಿಂದಿನ ಡಯಾನಾ ಹೋಟೆಲ್ ಪಕ್ಕದಲ್ಲಿ ರಸ್ತೆ ಭಾಳ ಕಿರಿದಾಗಿದೆ. ಆ ಕಿರಿದಾದ ರಸ್ತೆಯ ನಡುವಲ್ಲಿ ಕೂಡ ಅವರ ಕಾಂಕ್ರೀಟಲ್ಲಿ ಹಾಕಿ ಅದನ್ನು ಪೋಲ್ಸನ್ನು ಹಾಕಲಿಕ್ಕೆ ಅವರು ಮುಂದಾಗಿದ್ದಾರೆ. ಆ ಸಂದರ್ಭದಲ್ಲಿ ಈ ಹಿಂದೆ ನಮ್ಮ ಸಭೆಯ ನಿರ್ಣಯ ಮಾಡಿ ಅದು ಟ್ರಾಫಿಕ್ ಇದನ್ನು ನಿಯಂತ್ರಣ ಮಾಡೋದಲ್ಲ, ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಮಾಡ್ತಾ ದೃಷ್ಟಿಯಲ್ಲಿ ಅದನ್ನು ತೆರವು ಮಾಡಬೇಕು, ವೈಜ್ಞಾನಿಕವಾಗಿ ಅಳವಡಿಸಬೇಕೆಂಬ ನಿರ್ಣಯವನ್ನು ಈಗಾಗಲೇ ಮಾಡಿ ಆಗಿದೆ. ಜನರ ಅಭಿಪ್ರಾಯ ಪಡ್ಕೊಂಡು ಪ್ರಥಮತವಾಗಿ ಇವತ್ತು ಈಗ ನಾವು ಕಲ್ಸಂಕದ ಬಗ್ಗೆ ಈಗಾಗಲೇ ಎಸ್ ಪಿ ಅವರಿಗೆ ಮೌಖಿಕವಾಗಿ ಅವರ ಗಮನಕ್ಕೆ ತಂದಿದ್ದೇವೆ. ನಾವು ಒಪ್ಕೊಳ್ತೇವೆ, ಅದು ಮಾಡಿಕೊಡ್ತೇವೆ ಅಂತ. ಮುಂದೆ ಜನರ ಅಭಿಪ್ರಾಯ ಪಡ್ಕೊಂಡು ಮಣಿಪಾಲ ಇರ್ಬೋದು, ಎಲ್ಲೆಲ್ಲ ಟ್ರಾಫಿಕ್ ಕಂಜೆಷನ್ ಆಗ್ತದೆ ಅಲ್ಲಿ ಬೇಕಾದಿದ್ದಲ್ಲಿ ನಾವು ಸಭೆಯ ನಿರ್ಣಯ ಪಡ್ಕೊಂಡು ಅದಕ್ಕೆ ಅಳವಡಿಸ್ತೇವೆ. ಮತ್ತು ಹಿಂದೆ ಹಾಕಿದ ಪೋಲ್ಸ್ಗಳು ಅದು ಟ್ರಾಫಿಕ್ ಸಿಗ್ನಲ್ಸ್ ಪೋಲ್ಸ್ ಅಲ್ಲ, ಅದು ಕಮರ್ಷಿಯಲ್ ಆಗಿ ಮಾಡಿದ್ರೆ. ಅದರಿಂದಾಗಿ ಕಮರ್ಷಿಯಲ್ ಆಗಿ ಮಾಡಿದ ಅಂತೇಳಿ ನಮ್ಮ ಜನರಿಗೆ ಸಮಸ್ಯೆ ಆಗಬಾರ್ದು. ಈಗ ನಮ್ಮ ಉದ್ದೇಶ ಏನಂದರೆ ಜನರಿಗೆ ಸುಗಮ ಸಂಚಾರ ವ್ಯವಸ್ಥೆ ನಾವು ಮಾಡಬೇಕಾಗ್ತದೆ. ಅವ್ರು ಮಾಡಿದ ಪೋಲ್ಸ್ ಅಳವಡಿಸಿದ್ದನ್ನು ಅದು ಟೋಟಲ್ ಅವೈಜ್ಞಾನಿಕವಾಗಿ ಉಂಟು. ಮತ್ತು ಅದು ಟ್ರಾಫಿಕ್ ಸಿಗ್ನಲ್ ಪೋಲ್ಸ್ ಅಂತಲ್ಲ, ಅದು ಸಾಧಾರಣ ಒಂದು ಎರಡು ಮೀಟರ್ ಟೂ ಬೈ ಟು ಅದು ಎಂತ ಏಯ್ಟ್ ಫೀಟ್ ಇದು ಜಾಗವನ್ನು ಅದು ಇದು ಮಾಡ್ತಾ ಉಂಟು, ನಮಗೆ ತೊಂದರೆ ಮಾಡ್ತಾ ಉಂಟು ಅದನ್ನು ಇದು ಮಾಡಲಿಕ್ಕೆ, ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಹೋಗಿ. ಅದರಿಂದಾಗಿ ಆಲ್ರೆಡಿ ಹಿಂದೆ ಅದನ್ನು ತೆರವು ಮಾಡುವಂಥ ನಿರ್ಣಯಗಳನ್ನು ಮಾಡಿತ್ತು. ಒಂದು ವೇಳೆ ಅವರು ಅದನ್ನು ಸರಿ ಮಾಡಿ ಎರಡು ಭಾಗಕ್ಕೂ ಕೂಡ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿ ಎಸ್ ಪಿ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಅದನ್ನು ಮುಂದುವರಿಸ್ಬೋದು. ಇಲ್ಲದ್ರೆ ಅವರ ಮಾರ್ಗಸೂಚಿಯಂತೆ ನಗರಸಭೆ ಅದರ ವೆಚ್ಚವನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕಮರ್ಷಿಯಲ್ ಆಗಿ ನಾವು ಅದನ್ನು ಅಳವಡಿಸಿ ಮಾಡಿಕೆ ನಾಳೆ ಜನರಿಗೆ ಸಮಸ್ಯೆ ಆಗಬಾರ್ದು. ಏಕೆಂದರೆ ಹಿಂದೆ ಮಣಿಪಾಲದಲ್ಲಿ ಭಾಳಷ್ಟು ದೂರ ಬಂದಿತ್ತು, ಮೂವತ್ತು ಸೆಕೆಂಡಲ್ಲಿ ಮೂವ್ಮೆಂಟ್, ಸಿಕ್ಸ್ಟಿ ಸೆಕೆಂಡ್ ಸ್ಟಾಪ್. ಆ ಆದರೆ ಅವರ ಪ್ರಕಾರ ಏನಂತ ಹೇಳಿದರೆ ಅವರ ಆ್ಯಡ್ಗೆ ಜಾಸ್ತಿ ಅವರು ಮಾನ್ಯತೆ ಕೊಡ್ತಿದ್ರು, ಬಿಟ್ಟರೆ ಟ್ರಾಫಿಕ್ಕನ್ನು ಅದನ್ನು ಸರಿ ಅದಕ್ಕೆ ಸಂಚಾರಕ್ಕೆ, ಸುಗಮ ಸಂಚಾರಕ್ಕೆ ಅದರಲ್ಲಿ ಯಾವುದೇ ವ್ಯವಸ್ಥೆಗಳು ಇರಲಿಲ್ಲ. ಅದರಿಂದಾಗಿ ನಮ್ಮ ಉದ್ದೇಶ ಉಡುಪಿಯ ಜನರಿಗೆ ಸುಗಮ ಸಂಚಾರ, ಯಾವುದೇ ರೀತಿಯ ವ್ಯತ್ಯಾಸಗಳಾಗುವ ದೃಷ್ಟಿಯಲ್ಲಿ ಎಸ್ ಪಿ ಅವರ ಮಾರ್ಗಸೂಚಿಯಂತೆ ನಗರಸಭೆ ಅದಕ್ಕೆ ಬದ್ಧರಿದ್ದೇವೆ. ಇವತ್ತು ನಿನ್ನೆ ರಾತ್ರಿಯಿಂದ ಈ ಬ್ಯಾರಿಕೇಡ್ ಅಳವಡಿಸಿದ್ದನ್ನು ಈಗಾಗಲೇ ಎಸ್ ಪಿ ಅವರಿಗೆ ನಾನು ಮಾತಾಡಿದ್ದೇನೆ. ನಿನ್ನೆ ಕೂಡ ನಾವು ಒಟ್ಟಿದ್ದಾಗ ಮಾತಾಡಿತ್ತು, ಇವತ್ತು ಕೂಡ ಅದನ್ನು ತೆರವು ಮಾಡಿದ್ದಾರೆ. ಒಂದು ವೇಳೆ ಲಾಂಗ್ ವೀಕೆಂಡಿಗೆ ಏನಾದರೂ ಸಮಸ್ಯೆ ಆದಾಗ ನಾವು ಸಹಕಾರ ಮಾಡಬೇಕಂತ ಅದಕ್ಕೆ ನಾವು ಸಹಕಾರ ಮಾಡ್ತೇವೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಟ್ರಾಫಿಕ್ ಸಿಗ್ನಲನ್ನು ಒಂದು ವಾರದೊಳಗೆ ಎಸ್ಟಿಮೇಟನ್ನು ಪಡ್ಕೊಂಡು ಅದನ್ನು ಅಳವಡಿಸಲಿಕ್ಕೆ ಕ್ರಮವನ್ನು ಕೈಗೊಳ್ತೇವೆ. ಅದರಿಂದಾಗಿ ಮುಂದೆ ಹದಿನೈದು ದಿನದ ಒಳಗೆ ಆ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆ ಆಗ್ತದೆ.